ಅಶೋಕ್ ಅವರು ಆ್ಯಕ್ಚುಲಿ ಒಳ್ಳೆ ಹಾಡುಗಾರರು ಕೂಡ ಹೌದು, ಜೊತೆಗೆ ಒಳ್ಳೆ ಡ್ಯಾನ್ಸ್ ಮಾಡ್ತೀರಾ. ಆ್ಯಕ್ಚುಲಿ ಅದು ನಿಮಗೆ ಸಾಂಗ್ ಕೇಳಿದಾಗ ನಿಮಗೆ ಡ್ಯಾನ್ಸ್ ಮಾಡದೇ ಇರೋಕ್ಕಾಗಲ್ಲ ಅಂತೆಲ್ಲ ನೀವು ಪೋಸ್ಟ್ ಎಲ್ಲ ಮಾಡ್ಕೊಂಡಿದ್ರಿ ಆ್ಯಕ್ಚುಲಿ. ಸೊ ಅಂದರೆ ಹೇಗೆ? ಮತ್ತು ಇನ್ನೊಂದು ನಾನು ವಿಷಯ ಎಲ್ಲೋ ಒಂದು ಕಡೆ ಓದಿದ್ದಷ್ಟೇ, ಸಮ್ ಆ್ಯಂಟೀರಿಯರ್ ಲಿಗಮೆಂಟ್ ಟೇರ್ ಥರನೋ ಏನೋ ಸಮಥಿಂಗ್ ಆಗಿದೆ ನಿಮಗೆ, ಅದರಿಂದ ಸ್ವಲ್ಪ ಸಮಸ್ಯೆ ಡ್ಯಾನ್ಸ್ ಮಾಡುವಾಗೆಲ್ಲ ಅಂತ.
ಹಾಂ, ಹೌದು, ಡ್ಯಾನ್ಸ್ ಮಾಡ್ಬೇಕಾದ್ರೆ ಹೌದು.
ಬಟ್ ಏನದು ಎಕ್ಸಾಕ್ಟ್ಲಿ ಏನಾಗಿತ್ತು ನಿಮ್ಮ ಕಾಲಿಗೆ ಅಂತ?
ಏನಿಲ್ಲ, ನನಗೆ 2 ಸಲ ಆಪರೇಷನ್ ಆಗಿದೆ ಮಂಡಿಗೆ.
ಹಾಂ
ಅದೊಂದು ಲಿಗಮೆಂಟ್ ಬರುತ್ತೆ, ACL ligament ಅಂತ.
ಹಾಂ
ಅದು ನಮ್ಮ ಈ ಕೆಳಗಡೆದೇನಿದೆ, ಇದನ್ನ ಫೀಮರ್ ಬೋನ್ ಅಂತ ಹೇಳ್ತೀವಿ.
ಹಾಂ ಓಕೆ
ಆ ಬೋನ್ನ ಮುಂದ್ಗಡೆ ಬಂದು ಹಿಂಗೆ ಟ್ವಿಸ್ಟ್ ಆಗದೆ ಇರೋ ಥರ ತಡೆಯುತ್ತೆ ಆ ಒಂದು ಲಿಗಮೆಂಟು.
ಹಾಂ ಓಕೆ ಹ್ಞೂ ಹ್ಞೂ
ಸೊ ಹೀಗೆ ಓಡ್ಬೇಕಾದ್ರೆ ಬಿದ್ದು ಆ ಲಿಗಮೆಂಟ್ ಟೇರ್ ಆಯಿತು. ಸೊ ಅದೊಂದು ಓಡ್ಬೇಕಾದ್ರೆ ಬಿದ್ದು.
ಓಡಬೇಕಾದ್ರೆ? ಹಾಂ
I am not a sports person, ಸುಮ್ಮನೆ ಓಡ್ತಿದ್ದೆ, ನೋಡೋಣ ನೀನು ಫಸ್ಟ್ ಬರ್ತೀಯಾ ನಾನು ಫಸ್ಟ್ ಬರ್ತೀಯಾ ಅನ್ಕೊಂಡ.
ಹಾಂ ಓಕೆ
ಓಡ್ಬೇಕಾದ್ರೆ ಅದು SSLC ನಮ್ಮ ಮಕ್ಕಳು ಸೀರಿಯಲ್ ಮಾಡ್ತಿದ್ನಲ್ಲ 2008 2009 ಅಲ್ಲಿ, ಆ ಟೈಮಲ್ಲಿ ಓಡ್ಬೇಕಾದ್ರೆ ಬಿದ್ದೆ.
ಹಾಂ ಹಾಂ
ಡೈರೆಕ್ಟ್ ಮಂಡಿ ಮೇಲೆ ಬಿದ್ದಿರೋದ್ರಿಂದ ಆ ಲಿಗಮೆಂಟ್ ಸ್ವಲ್ಪ ಲೈಟಾಗಿ ಟೇರ್ ಆಗಿತ್ತು. ಆ ಟೈಮಲ್ಲಿ ಡಾಕ್ಟರ್ ತೋರಿಸಿದ್ದಕ್ಕೆ ನೀವು ಇದು ಲಿಗಮೆಂಟ್ ಟೇರ್ ಆಗಿದೆ, ಆಪರೇಷನ್ ಮಾಡಿಸ್ಬೇಕಾಗುತ್ತೆ, ಇಲ್ಲದೆ ಹೋದ್ರೆ ಹೋಗ್ತಾ ಹೋಗ್ತಾ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ನೀವು ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಆಮೇಲೆ ಸ್ಟೆಪ್ಸ್ ಹತ್ತಕ್ಕಾಗಲ್ಲ, ಆ ಥರ ಎಲ್ಲ ಸ್ವಲ್ಪ ಹೇಳಿ ಹೆದರ್ಸ್ಬಿಟ್ರು.
ಓ ಹಾಂ ಹಾಂ ಓಕೆ
ಆ ಟೈಮಲ್ಲಿ ಇಂಟರ್ನೆಟ್ ಎಲ್ಲ ಏನೂ ಇರಲಿಲ್ಲ.
ಹಾಂ
ಸೊ ಹಾಗಾಗಿ ಡಾಕ್ಟ್ರ್ ಏನು ಹೇಳ್ತಾರೋ ಅದೇ ವೇದವಾಕ್ಯ ಆಗಿತ್ತು.
ಕರೆಕ್ಟ್.
ಈಗಲಾದರೂ ನಾವು ಡಾಕ್ಟರ್ ಹತ್ರ ಮಾತಾಡಿದ್ರೆ ನಾವು ಗೂಗಲಲ್ಲಿ ಚೆಕ್ ಮಾಡ್ತೀವಿ, ಇಲ್ಲದೆ ಹೋದರೆ ಒಂದು ಸೆಕೆಂಡ್ ಒಪಿನಿಯನ್ ತೊಗೊತೀವಿ.
ಹೌದು ಕರೆಕ್ಟ್.
ಸೆಕೆಂಡ್ ಒಪಿನಿಯನ್ ಏನು 3, 4, 5 ಎಷ್ಟೋ ಒಪಿನಿಯನ್ಗಳು ತೊಗೊತೀವಿ.
ತುಂಬ ಹೌದು ಹೌದು.
ಬಟ್ ಆ ಟೈಮಲ್ಲಿ ಡಾಕ್ಟರ್ ಹೇಳಿದ್ದೆ ವೇದವಾಕ್ಯ ಆಗಿತ್ತು.
ಹಾಂ
ಅಯ್ಯೋ ಹೌದಾ, ನಾನು ಡ್ಯಾನ್ಸ್ ಮಾಡೋಕ್ಕಾಗಲ್ವಾ, ಹಾಗಾದ್ರೆ ಆಪ್ರೇಷನ್ ಮಾಡಿಸ್ಕೊಂಡ್ಬಿಡ್ತೀನಿ ಅಂತ ಮಾಡಿಸ್ಕೊಂಡೆ.
ಹಾಂ
ಬಟ್ ಆಪ್ರೇಷನ್ ಮಾಡಿಸ್ಕೊಂಡಾದ್ಮೇಲೆ ಫಿಸಿಯೋಥೆರಪಿ ಸೆಷನ್ಸ್ ಮಾಡಬೇಕು ಅನ್ನೋದು ನನಗೆ ಯಾರೂ ಹೇಳಲಿಲ್ಲ.
ಓಕೆ.
ಆ ಫಿಸಿಯೋಥೆರಪಿ ಸೆಷನ್ಸ್ ಆಗಿರ್ಬೋದು, ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಆಗಿರ್ಬೋದು, ಅದು ಯಾವುದು ನಾನು ಮಾಡಲಿಲ್ಲ.
ಹ್ಞೂ ಓಕೆ.
ಅದೇನಾಗೋಯ್ತು, 10 ವರ್ಷದಲ್ಲಿ ಕಾಲಕ್ರಮೇಣ ನಾನು ಏನು ರೀಕನ್ಸ್ಟ್ರಕ್ಷನ್ ಮಾಡಿಸ್ಕೊಂಡಿದ್ನೋ, ಆ ಲಿಗಮೆಂಟ್ ಆಪರೇಷನ್ ಮಾಡಿಸ್ಕೊಂಡಿದ್ನೋ, ಅದೇನಾಗುತ್ತೆ ಅಂತಂದ್ರೆ ಇಲ್ಲಿಂದ ಒಂದು ಲಿಗಮೆಂಟ್ ತೆಗೆದ್ಬಿಟ್ಟು ಇಲ್ಲಿಗೆ ಹಾಕ್ತಾರೆ, ಈ ಕಾಲಿಂದ ಒಂದು ಲಿಗಮೆಂಟ್ ತೆಗೆದ್ಬಿಟ್ಟು ಈ ಕಾಲಿಗೆ ಹಾಕ್ತಾರೆ.
ಹಾಂ ಹಾಂ ಓಕೆ. ಹಾಂ ಹ್ಞೂ
ಕಾಲಕ್ರಮೇಣ ಅದು ಕಟ್ಟಾಗೋಯ್ತು.
ಹೌದಾ? ಓ
ಆಪರೇಷನ್ ಮಾಡಿಸ್ಕೊಂಡಿರೋದು ಕಟ್ಟಾಗೋಯ್ತು.
ಹಾಗೆ.
ಕಟ್ಟಾಗಿ ಇಲ್ಲೊಂದು ಸಿ ಶೇಪ್ ಮಿನಿಸ್ಕಸ್ ಅಂತ ಬರುತ್ತೆ, ಅದು ಲಾಕ್ ಆಗೋಯ್ತು.
ಹಾಂ
ಸೊ ನನ್ನ ಕಾಲ್ ಸ್ಟ್ರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಓಕೆ. ಹಾಂ ಹಾಂ ಹಾಂ
ಸೊ ಲಿಗಮೆಂಟ್ ಕಟ್ಟಾಗಿ ಏನಾಗಿದೆ, ನಾನು ಹೀಗೆ ಮನೇಲಿ ಸುಮ್ಮನೆ ಡಾನ್ಸ್ ಮಾಡಬೇಕಾದ್ರೆ ಒಂದು ಫೀಟ್ ಅಷ್ಟೇ ಹಿಂಗೆ ಜಂಪ್ ಮಾಡ್ಬಿಟ್ಟು ಲ್ಯಾಂಡ್ ಮಾಡಿದ್ದೀನಿ.
ಹ್ಞೂ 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 ಹಾಂ ಹಾಂ
ಆ ಫೀಮರ್ ಬೋನ್ ಮುಂದೆ ಬಂದು ಹಿಂಗೆ ಟ್ವಿಸ್ಟ್ ಆಗೋಯ್ತು.
ಓ ಹಾಂ ಹಾಂ
ಆ ಲಿಗಮೆಂಟ್ ಇಲ್ಲದೆ ಇರೋ ಕಾರಣ ಟ್ವಿಸ್ಟ್ ಆಗೋಯ್ತು. ಈ ಮಿನಿಸ್ಕಸ್ ಏನಿದೆ ಅದು ಲಾಕ್ ಆಗೋಯ್ತು ಮಧ್ಯದಲ್ಲಿ, ಕಾಲ್ ಸ್ಟ್ರೈಟ್ ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ ಓಕೆ. ಈಗಲೂ ಅದು ಕಷ್ಟನಾ?
ಸೊ ಆ ಮಿನಿಸ್ಕಸ್ ಮಾತ್ರ ಆಪರೇಷನ್ ಮಾಡಿಸ್ಕೊಂಡೆ, ಲಿಗಮೆಂಟ್ ಮತ್ತೆ ಆಪರೇಷನ್ ಮಾಡಿಸ್ಕೊಳಕ್ ಹೋಗ್ಲಿಲ್ಲ ನಾನು.
ಹ್ಞೂ
ಯಾಕೆಂತಂದ್ರೆ ಆಪರೇಷನ್ ಏನು 1 ಅವರ್ ಅಷ್ಟೇ ಆಗೋಗುತ್ತೆ, ಬಟ್ ಅದ್ರದ್ದು ರಿಹ್ಯಾಬಿಲಿಟೇಷನ್ ಇದೆಯಲ್ಲ, ಅದಕ್ಕೆ ಮಾಡಬೇಕಾಗಿರುವಂಥ ಒಂದು ಎಕ್ಸಸೈಸಸ್ಸು, ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ಸು, ಅದು 1 ವರ್ಷ 1.5 ವರ್ಷ ತೊಗೊಂಡ್ಬಿಡುತ್ತೆ.
ಹಾಂ ಕರೆಕ್ಟ್. ಹ್ಞೂ
ಸೊ ಅದಕ್ಕೆ ಎರಡು ಆಪರೇಷನ್ ಒಟ್ಟಿಗೆ ಮಾಡೋದಾ ಅಥವಾ ಒಂದು ಮಾತ್ರ ಮಾಡೋದ್ರ ಅಂತ ಕೇಳ್ಕೊಂಡ್ರು.
ಹ್ಞೂ
ಈಗ ಸದ್ಯ ಕಾಲ್ ಸ್ಟ್ರೈಟ್ ಮಾಡೋಕ್ಕಾಗ್ತಾ ಇಲ್ಲ, ಇದನ್ನ ಮಾತ್ರ ನೋಡ್ಕೊಳ್ಳಿ, ನಾನು ACLದು ಆಮೇಲೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ, ಬೇಕಾದ್ರೆ ನಾನು ಡಾನ್ಸ್ ಮಾಡಲ್ಲ, ಡ್ಯಾನ್ಸ್ ಮಾಡಲ್ಲ, ಹಂಗೆ ಇರ್ತೀನಿ ಅಂದ್ಕೊಂಡು. ಇವಾಗ ಸದ್ಯಕ್ಕೆ ಡ್ಯಾನ್ಸ್ ಮಾಡೋದು ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ ಆ ACL ligament ಇಲ್ಲದೆ ಇರೋ ಕಾರಣದಿಂದ.
ಓಕೆ.
ಬಟ್ ಆದ್ರೂ ನೀವು ಹೇಳ್ದಂಗೆ ಮ್ಯೂಸಿಕ್ ಕೇಳಿದ ತಕ್ಷಣ ನನ್ನ ಕಾಲು ತಡ್ಕೊಳಕ್ಕಾಗಲ್ಲ. ಸೊ ರೈಟ್ ಕಾಲ್ ಮೇಲೆ ಮಾತ್ರ ಸ್ವಲ್ಪ ಪ್ರೆಷರ್ ಕೊಟ್ಟು ಸ್ವಲ್ಪ <laughs> I try to dance as much as possible.
But ಗೊತ್ತಾಗಲ್ಲ ಅಷ್ಟು ಆ್ಯಕ್ಚುಲಿ.
ಅಷ್ಟು ಗೊತ್ತಾಗಲ್ಲ, but it is risk.
ಸರಿ,
ನಾನು ಡ್ಯಾನ್ಸ್ ಮಾಡೋದು it is a huge risk. ಆಮೇಲೆ ಈಗ ನಾನು ACL ಮಾಡಿಸ್ಕೋಬೋದು, ಬಟ್ ನನಗೆ ಇವಾಗ ಪ್ರಾಜೆಕ್ಟ್ಗಳು ಏನಾದರೂ ಸ್ಟಾರ್ಟ್ ಆಗೋಯ್ತು ಅಂತಂದರೆ ನಾನು ಒಂದು ವರ್ಷ ರೀಹ್ಯಾಬಿಲಿಟೇಷನ್ಗೆ ಕೊಡೋಕ್ಕಾಗಲ್ಲ.
ಹೌದು,
ನಾನು ಒಂದು ಎಕ್ಸಸೈಸ್ ಮಾಡಿ ರೀಹ್ಯಾಬಿಲಿಟೇಷನ್ಗೆ ಒಂದು ವರ್ಷ ನಾನು ಕೊಡಬೇಕು ಅಂತಂದರೆ ಒಂದು ವರ್ಷ ಆದಾಯ ಇಲ್ಲದೆ ನಾನು ಇರಬೇಕಾಗತ್ತೆ. ಆ್ಯಂಡ್ ಒಂದು ವರ್ಷ ಆದಾಯ ಇಲ್ಲದೆ ಬೆಂಗಳೂರಲ್ಲಿ ಸ್ವಲ್ಪ ಸರ್ವೈವ್ ಆಗೋದು ಕಷ್ಟ.
ಕರೆಕ್ಟ್.
ಇವಾಗ ಸದ್ಯಕ್ಕೆ ನನಗೆ ಯಾರು ಕೇಳ್ಕೊಂತಲ್ಲ ನೀವು ಡ್ಯಾನ್ಸ್ ಮಾಡಿ ಅಂತ, ಹಾಗಾಗಿ ನನಗೇನು ಪ್ರಾಬ್ಲಮ್ ಇಲ್ಲ.
ಹೌದು. ಬಟ್ ಹಾಗೆ ಬಿಟ್ಟರೆ ಏನು ಸಮಸ್ಯೆ ಆಗಲ್ವಾ ದೊಡ್ಡದಾಗಿ?
ಆಗುತ್ತೆ, ಸಮಸ್ಯೆ ಆಗುತ್ತೆ.
ಸೊ ಮಾಡಿಸ್ಕೊಳ್ಳಬೇಕು ನೀವು.
ಅಂದರೆ ಅದು ಆರ್ಥರೈಟಿಸ್ ಪ್ರಾಬ್ಲಮ್ ಬರುತ್ತೆ. ಸೊ ಆ ಥರದ್ದೆಲ್ಲ ಸುಮಾರು ಪ್ರಾಬ್ಲಮ್ಸ್ ಬರುತ್ತೆ. ಬಟ್ ನಾನು ಜಾಸ್ತಿ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ದೇನೆ ಈಗಿರೋ ಕ್ಷಣನ ಎಂಜಾಯ್ ಮಾಡಿಕೊಂಡು ಇದ್ದೀನಿ.
ಬಟ್ ಕರೆಕ್ಟ್,
ಮುಂದೆ ಏನಾಗುತ್ತೋ ನೋಡೋಣ ಅಂತ.
ಆ ಒಂದು ವರ್ಷ ಬೇಗ ಸಿಗ್ಲಿ ಅಂತ ನಾನು ಆಶಿಸ್ತೀನಿ ಅಷ್ಟೇ ನಿಮಗೆ.
Let's see.
ಅಷ್ಟರ ಮಟ್ಟಿಗೆ ಕರೆಕ್ಟ್.
ಅಂದರೆ ಬ್ಯಾಂಕ್ ಬ್ಯಾಲೆನ್ಸು ಇರಬೇಕು, ಬ್ಯಾಂಕ್ ಬ್ಯಾಲೆನ್ಸು ಇರಬೇಕು. ಆ್ಯಂಡ್ ನಾನು ಸ್ವಲ್ಪ ರಿಗರಸ್ ಆಗಿ ಎಕ್ಸಸೈಸ್ ಮಾಡಿಬಿಟ್ಟು ಕಾಲ್ನ ಸ್ಟ್ರೆಂತನ್ನು ಕೂಡ ನಾನು ಮಾಡ್ಕೋಬೇಕಾಗುತ್ತೆ. ಸೊ ನೋಡೋಣ, ಆ ಟೈಮ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ. Till then I will just manage.